ಇಂಡಿಯಾ ಪಾಕಿಸ್ತಾನ್ ವಾರ್ ಬಗ್ಗೆ Virat Kohli ಹೇಳಿದ್ದೇನು? ಸ್ಟೋರಿ ಹಾಕಿದ್ದಾರೆ. ಭಾರತದ ಆರ್ಮಿಗೆ ಸೆಲ್ಯೂಟ್, ನಾನು ಕ್ರಿಕೆಟ್ ಆಡಲ್ಲ ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತು, I P L two thousand twenty five ಎಲ್ಲ ಮ್ಯಾಚಸ್ಸು ಕೂಡ ಸಸ್ಪೆಂಡ್ ಆಗಿದೆ. ಇವತ್ತು ಮ್ಯಾಚ್ ನಡಿಬೇಕಾಗಿತ್ತು, ಆದರೆ ಬಿ ಸಿ ಸಿ ಐ ಕಡೆಯಿಂದ ಇಂಡಿಯಾ ಪಾಕಿಸ್ತಾನ್ ವಾರ್ ನಡೀತಿರೋದ್ರಿಂದ I P ಎಲ್ನ ಸಸ್ಪೆಂಡ್ ಮಾಡಿದ್ದಾರೆ. Virat Kohli ಅವರು ಸ್ಟೋರಿ ಹಾಕಿ ಹೇಳಿದ್ದಾರೆ ಜೈ ಹಿಂದ್ ಅಂತ. ಹಾಗೆಯೇ ನಾನು ಸೋಲ್ಜರ್ ಜೊತೆ ಸ್ಟ್ಯಾಂಡ್ನ ಮಾಡ್ತೀನಿ, ಸಲ್ಯೂಟ್ ಮಾಡ್ತೀನಿ, ನಮ್ಮ ಆರ್ಮಡ್ ಫೋರ್ಸ್ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಫೈರಿಂಗ್ಲಿ ಪ್ರೊಟೆಕ್ಟಿಂಗ್ನ ಮಾಡ್ತಾಯಿದ್ದಾರೆ, ಡಿಫಿಕಲ್ಟ್ ಟೈಮ್ಸಲ್ಲಿ ನಮ್ಮ ಕಂಟ್ರಿನ ಕಾಪಾಡ್ತಾ ಇದ್ದಾರೆ. ಇವರೆಲ್ಲ ಕೂಡ ನಮ್ಮ ಹೀರೋಸು. ಅವರು ಎಲ್ಲ ಕೂಡ ಬ್ರೇವ್ ಹಾರ್ಟೆಡ್ಡು, ಗ್ರ್ಯಾಟಿಟ್ಯೂಡು, ಸ್ಯಾಕ್ರಿಫೈಸ್ ಮಾಡ್ತಾಯಿದ್ದಾರೆ ಅವ್ರ ಫ್ಯಾಮಿಲಿಗೆ ಹಾಗೂ ನಮ್ಮ ದೇಶದಗೋಸ್ಕರ ಎಲ್ಲ ಕೂಡ ಅವರು ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾನು ನಮ್ಮ ಆರ್ಮಿಗೆ ಸೆಲ್ಯೂಟ್ ಹೊಡ್ತೀನಿ, ನಾನು ಇನ್ನು ಮುಂದೆ ಕ್ರಿಕೆಟ್ ಆಡೋದಿಲ್ಲ, ವಾರೆಲ್ಲ ಮುಗಿದ ನಂತರ ನಾನು ಕ್ರಿಕೆಟ್ ಆಡ್ತೀನಿ ಅಂತ Virat Kohli ಅವರು ಬಿಗ್ಗೆಸ್ಟ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಒಂದು ಸ್ಟೋರಿನ ಹಾಕಿದ್ದಾರೆ. ನಿಮಗೆ ಗೊತ್ತು, I P L two thousand twenty five suspend ಆಗಿದೆ ಅಂದರೆ ಯಾರೂ ಕೂಡ ಕ್ರಿಕೆಟ್ ಆಡೋದಿಲ್ಲ. Virat Kohli, ಎಮ್ ಎಸ್ ಧೋನಿ ಎಲ್ಲರೂ ಕೂಡ ಫ್ಯಾಮಿಲಿ ಜೊತೆಗೆ ಮನೆಯಲ್ಲೇ ಇರ್ತಾರೆ. ಇದು Virat Kohli ಹೇಳಿದ್ದು ಇಂಡಿಯಾ ಪಾಕಿಸ್ತಾನ್ ವಾರ್ ಬಗ್ಗೆ. ಹಾಗೆಯೇ ಭಾರತ ದೇಶದ ಆರ್ಮಿಗಳ ಬಗ್ಗೆ ಸೆಲ್ಯೂಟ್ ಮಾಡಿದ್ದಾರೆ, ಆ ಸೋಲ್ಜರ್ಸ್ಗಳಿಗೆ ಸೆಲ್ಯೂಟ್ ಮಾಡಿದ್ದಾರೆ. ಈ ವಿಡಿಯೋನಲ್ಲಿ ಕೂಡ ಶೇರ್ ಮಾಡಿ ಹೇಳಿ Virat Kohli India Pak war ಬಗ್ಗೆ ಮಾತನಾಡಿದ್ದಾರೆ ಅಂತ. Kannada Sports Expert ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.